ಸಿಬ್ಬಂದಿಗಳೇ, ಸಿಬ್ಬಂದಿಗಳೇ ವಿಶ್ರಾಂತಿ.
ಸಿಬ್ಬಂದಿಗಳೇ ಸಾವಧಾನ. ಸಿಬ್ಬಂದಿಗಳೇ ಸ್ಲೋ ಚಾರ್ಟ್ ತೆಗೆಯಿರಿ. ಕೆಳಗೆ ಬಿಡಿ. ಸಿಬ್ಬಂದಿಗಳೇ ಪಿ ಕ್ಯಾಪ್ ಧರಿಸಿ. ಕೆಳಗೆ. ಸಿಬ್ಬಂದಿಗಳೇ ವಂದನೆ. ಕೆಳಗೆ. ಸಿಬ್ಬಂದಿಗಳೇ ಸ್ಲೋ ಚಾರ್ಟ್ ತೆಗೆಯಿರಿ. ಇಟ್ಕೊಬೇಕಷ್ಟೇ. ಕೆಳಗೆ. ಕಂಕಳಲ್ಲಿ ಬಿಡಿ. ಸಿಬ್ಬಂದಿಗಳೇ ಪಿ ಕ್ಯಾಪ್ ಧರಿಸಿ. ಯಾಜುವಲ್ ಯಾಜುವಲ್ ಪಿ ಕ್ಯಾಪ್ ಧರಿಸಿ. ಕೆಳಗೆ. ಸಿಬ್ಬಂದಿಗಳೇ ವಂದನೆ. ಸಿಬ್ಬಂದಿಗಳೇ ಕೆಳಗೆ. ಸಿಬ್ಬಂದಿಗಳೇ ಎಡಕ್ಕೆ ತಿರುಗಿ. ಮುಂದಿನಿಂದ ಶೀಘ್ರ ನಡೆ. ಹಾಗೂ ಟರ್ನ್. ಬಲಕ್ಕೆ ತಿರುಗಿ ಸರಿವಂದಿಸಿ. ಸ್ವಲ್ಪ ಹಿಂದೆ, ಇನ್ನು ಸ್ವಲ್ಪ ಹಿಂದೆ. ಕೆಳಗೆ. ಸಿಬ್ಬಂದಿಗಳೇ ಸ್ಲೋ ಚಾರ್ಟ್ ತೆಗೆಯಿರಿ. ಕೆಳಗೆ ಬಿಡಿ. ಹಲೋ. ಸಿಬ್ಬಂದಿಗಳೇ ವಂದನೆ. ಕೆಳಗೆ. ಸಿಬ್ಬಂದಿಗಳೇ ಹಿಂದಕ್ಕೆ ತಿರುಗಿ.
ಸ್ಲೋ ಚಾಟ್ ತೆಗೆಯಿರಿ. ಕೆಳಗೆ ಬಿಡಿ. ಸಿಬ್ಬಂದಿಗಳೇ, ಪಿ ಕ್ಯಾಪ್ ಧರಿಸಿ. ಕೆಳಗೆ. ಸಿಬ್ಬಂದಿಗಳೇ, ವಂದನೆ. ಕೆಳಗೆ.
ನಿರ್ದೇಶನದ ಮೇರೆಗೆ ಈ ಒಂದು ಹೊಸ ಪ್ರಯೋಗವನ್ನು ನಾವು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕೈಗೊಂಡಿದ್ದೀವಿ. ಮುಖ್ಯವಾಗಿ
ಶೀಘ್ರ ನಡೆ. ಸಿಬ್ಬಂದಿಗಳೇ, ನಿಲ್ಲಿ.
ಜಿಲ್ಲೆಯಲ್ಲಿ ಈ ದಿನ ನಾವು ಎಲ್ಲ ನಮ್ಮ ಸಿಬ್ಬಂದಿಯವರಿಗೆ ಹೊಸ ಪಿ ಕ್ಯಾಪನ್ನು ಅವ್ರಿಗೆ ನೀ ಕೊಟ್ಟಿದ್ದೀವಿ. ಈ ಒಂದು ಪಿ ಕ್ಯಾಪು ಅವರ ಹಳೆ ಧರಿಸಿದಂತಹ ಸ್ಲೌಚ್ ಹ್ಯಾಟನ್ನು ತೆಗೆದು ಅದರ ಬದಲಾಗಿ ಮಾನ್ಯ ಮುಖ್ಯಮಂತ್ರಿಯವರು ಇದನ್ನು ಇಂಟ್ರಡ್ಯೂಸ್ ಮಾಡಿದರು. ಮಾನ್ಯ ಗೃಹ ಸಚಿವರು ಮೊನ್ನೆ ಕೋಲಾರಕ್ಕೆ ಬಂದಾಗಲೂ ಕೂಡ ಇದ್ರ ಬಗ್ಗೆ ನಮಗೆ ನಿರ್ದೇಶನ ನೀಡಿ ಹೋಗಿದ್ರು. ಪ್ರಥಮ ಹಂತದಲ್ಲಿ ನಾವು ಇವಾಗ ಸದ್ಯಕ್ಕೆ ಎಪ್ಪತ್ತು ಪಿ ಕ್ಯಾಪ್ಸನ್ನು ನಮ್ಮ ಸಿಬ್ಬಂದಿ ವರ್ಗದವ್ರಿಗೆಲ್ಲರಿಗೂ ಕೊಟ್ಟಿದ್ದೀವಿ. ಹಾಗೆಯೇ ಹಂತ ಹಂತವಾಗಿ ಎಲ್ಲರಿಗೂ, ನಮ್ಮಲ್ಲಿ ಏನು ಒಂಬೈನೂರ ನಲವತ್ತೆಂಟು ಜನ ಇದ್ದಾರೆ, ಎಲ್ರಿಗೂ ನಾವು ಪಿ ಕ್ಯಾಪನ್ನು ಈ ಮಂತ್ ಒಳಗೆ ನಾವು ಕೊಡೋ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಪಿ ಕ್ಯಾಪನ್ನು ಮುಖ್ಯವಾಗಿ ಒಂದು ಗೌರವದ ಚಿಹ್ನೆ ರೀತಿಯಲ್ಲಿ ಒಂದು ಮಾರಲ್ ಬೂಸ್ಟರ್ ಆಗೋದಕ್ಕೆ ಈ ಪಿ ಕ್ಯಾಪನ್ನು ನಮ್ಮ ಸಿಬ್ಬಂದಿಯವರಿಗೆ ನೀಡಲಾಗಿದೆ. ಅದರಂತೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಇದು ಪಾಸಿಟಿವ್ ಡೆವಲಪ್ಮೆಂಟ್ ಆಗಿ ತಗೊಂಡು ಬರುವ ದಿನಗಳಲ್ಲಿ ಇನ್ನೂ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾರೆ ಅಂತ ಹಲವರು ನಮ್ಗೆ ಆಲ್ರೆಡಿ ಇದನ್ನು ತಿಳಿಸಿದ್ದಾರೆ. ಅದೇ ನಿಟ್ಟಿನಲ್ಲಿ ಬರುವ ದಿನಗಳಲ್ಲಿ ಸಾರ್ವಜನಿಕರಿಗೆ ಇನ್ನೂ ಉತ್ತಮವಾದ ಸೇವೆಯನ್ನು ಕೋಲಾರ ಜಿಲ್ಲಾ ಪೊಲೀಸ್ ನೀಡುತ್ತೆ. ಈ ಪಿ ಕ್ಯಾಪ್ ಮುಖಾಂತರ ಅವರಿಗೆ ಒಂದು ಸಂವೇದನಾಶೀಲನೆ ಬಂದು ಅವರು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ ಅನ್ನೋ ಭರವಸೆಯ ಮೂಲಕ ಈ ಒಂದು ಕ್ಯಾಪನ್ನು ಎಲ್ಲರಿಗೂ ನಾವು ನೀಡಿದ್ದೇವೆ.